आदरणीय अध्यापक और आदरणीय प्यारे आप लोगों का स्वागत है। एक बार फिर सारा का स्वागत है। एक बार आना। मन सोल्ते यूं शेप आके कवर ना एक बार हेलो हेलो ಇವತ್ತ ಮಾಮಾನವ ಸತ್ಯ ಶೋಧಕ ಡಾಕ್ಟರ್ ಅನ್ನ ಸಾಟಿ ಅವರ ನೂರ ನಾಲ್ಕನೇ ಜಯಂತಿ ಅಂಗವಾಗಿ ಇವತ್ತಿನ ದಿವಸ ಏನಪ್ಪಾ ಅಂದ್ರ ಇವತ್ತ ನಮ್ಮ ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಪರಶುರಾಮಣ್ಣ ಲಂಬೋದರ್ ಆಗಿರ್ಬೋದು ಇವತ್ತು ಪರಶುರಾಮಣ್ಣ ಗರಸಂಗಿ ಇರ್ಬೋದು ಕುದುರೆ ಅವರು ಇರ್ಬೋದು ಪರಶುರಾಮ್ ಚಲ್ವಾದಿ ಇರ್ಬೋದು ಇವತ್ತ ಅನೇಕರು ಈ ಸಂಘಟನೆಯ ನಮ್ಮ ಅಣ್ಣವರ ನೇತೃತ್ವದಲ್ಲಿ ಇವತ್ತು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೆವು ನಮ್ಮ ಸಮಾಜದ ಪ್ರಮುಖರು ಇರ್ಬೋದು ಇವತ್ತು ಅನ್ನಭಾವು ಸಾಟಿ ಅವರ ಒಂದು ನೂರ ನಾಲ್ಕನೇ ಜಯಂತಿ ಇವತ್ತ ನಮ್ಮ ನಗರ ಶಾಸಕರು ಈ ಸರ್ಕಲ್ ಅನ್ನು ಉದ್ಘಾಟನೆ ಮಾಡಿಕೊಟ್ರ ನಾವು ಶಾಸಕರಿಗೆ ಶಾಸಕರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತೇವೆ ಹಾಗೂ ನಮ್ಮ ದಲಿತ ಶಾಸಕರು ಇರ್ಬೋದು ಎಂ ಪಿಗಳಿರ್ಬೋದು ಇವತ್ತು ಅವರು ಕೂಡ ನಮ್ಮ ಈ ಸರ್ಕಲ್ ಮೇಲೆ ನಿಗಾ ಇಟ್ಟು ತಕ್ಷಣನೇ ಈ ಸರ್ಕಲ್ ನಿರ್ಮಾಣವನ್ನು ಮಾಡಬೇಕು ಮತ್ತು ಅನ್ನಭಾ ಸಾಠೆ ಪ್ರತಿ ವರ್ಷ ಸಮಾಜ ಹಾಗೂ ದಲಿತ ಪರ ಸಂಘಟನೆಗಳು ಎಲ್ಲ ಕೂಡಿ ಮಾಡೋದ್ರಿಂದ ಇದು ಗೌರ್ಮೆಂಟ್ ಕಾರ್ಯಕ್ರಮ ಆಗ್ಬೇಕಂತ ಹೇಳಿ ನಾವು ಸರ್ಕಾರಕ್ಕನ್ನ ಆಗ್ರಹವನ್ನು ಮಾಡ್ತೇವೆ ಇವತ್ತ ಅನ್ನಭಾ ಸಾಟಿ ಅವರಂದ್ರೆ ಅಂದ್ರೆ ಜಗವಿಖ್ಯಾತಿಕ ಸಾಹಿತ್ಯಕಾರ ಅನ್ನೋದು ಮೊಟ್ಟ ಮೊದಲನೇ ತಿಳ್ಕೊಬೇಕು ಇವತ್ತು ಅನ್ನಭಾ ಸಾಟೆ ಅವರು ಜಗತ್ತಿನಲ್ಲಿ ಯಾರಾದರೂ ಒಂದೂವರೆ ದಿವಸ ಸಾಲಿ ಕಲ್ತು ಜಗ ವಿಖ್ಯಾತಿ ಸಾಹಿತ್ಯಕಾರ ಆಗ್ಯಾರಪ್ಪ ಆದರೂ ಬರೀ ಅನ್ನಭಾವ್ ಸಾಠೇ ಅವರು ಇವತ್ತು ಅನ್ನಭಾ ಸಾಠ್ಯ ಅವ್ರ ಬಗ್ಗೆ ಇವತ್ತು ಅನೇಕರು ಯುವಕರು ಪಿ ಎಚ್ ಡಿ ಮಾಡ್ತಿದಾರೆ ಕೋಟಿಗಟ್ಲೆ ಇವತ್ತು ಈ ಸರ್ಕಾರ ಎಚ್ಚೆತ್ಕೊಂಡು ಮುಂದಿನ ದಿನ ಬಂದಾಗ ಅನ್ನಭಾಪು ಸಾಟೆ ಅವ್ರ ಜಯಂತಿ ಇವತ್ತು ಗೋರ್ಮೆಂಟ್ ಸಮಾಜ ಕಲ್ಯಾಣ ಇರ್ಬೋದು ಮಾನ್ಯ ಜಿಲ್ಲಾಧಿಕಾರಿಗಳು ಮಾಡ್ಬೇಕಂತ ಹೇಳಿ ಇವತ್ತು ಈ ಮಾಧ್ಯಮದ ಮೂಲಕ ನಾನು ಹೇಳ್ತೀನಿ ಮುಂದು ಅನ್ನಬಾ ಶಾಟಿ ಅವರು ಮುಂಬೈ ಪ್ರವಾಸದಲ್ಲಿ ಅನೇಕ ಕಷ್ಟ ಕಾರ್ಯಗಳನ್ನು ಮಾಡ್ಕೊಂಡು ಮುಂಬೈ ಒಂದು ಹೋಗಿ ಮುಂಬೈನಲ್ಲಿ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಭೇಟಿಯಾಗಿ ಫಕೀರನ್ನು ಅರ್ಪಣೆ ಮಾಡ್ತಾರೆ ಹತ್ತೊಂಬತ್ತು ನೂರ ನಲವತ್ತೆಂಟರಾಗ ಅವತ್ತು ಬಾಬಾ ಸಾಹೇಬ್ರ ಅನ್ನಬಾ ಸಾಟ್ಯಾರ ಹೇಳ್ತಾರ ಲೋಕಶಾಹಿರ ಅನ್ನಭಾ ಸಾಟಿ ಅಂತ ಯಾರಾದ್ರೂ ಹೆಸರು ಅಣ್ಣ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಕೊಟ್ಟಾರ ಇದು ನಾವು ಲಕ್ಷಣ ಇಡಬೇಕು ದಲಿತ ಪರ ಸಂಘಟನೆಗಳು ಇವತ್ತು ಅನ್ನ ಭಾವು ಅವ್ರ ಬಗ್ಗೆ ಪ್ರತಿಯೊಬ್ಬರು ಧ್ವನಿ ಎತ್ತಬೇಕಂತ ಹೇಳಿ ಇವತ್ತು ಈ ಮಾಧ್ಯಮದ ಮೂಲಕ ಅವರಿಗೆ ನನ್ನ ಕಳಕಳಿಯ ವಿನಂತಿಯನ್ನು ಹೇಳ್ತೀನಿ ಸತ್ಯ ಸೋದಕ ಲೋಕಶಾಹಿದು ಅಣ್ಣ ಸಾಹೇಬವರ ಒಂದೂರ ನಾಲ್ಕನೇ ಜಯಂತಿ ಉತ್ಸವದ ಶುಭಾಶಯಗಳನ್ನ ಕೋರುತ್ತಾ ಒಬ್ಬ ಮಹಾನ್ ಚೇತನ ಸಾಹಿತಿ ಅಣ್ಣ ಸಾಹೇಬವರು ಆಗಲೇ ಹೇಳಿದ್ರು ಒಂದೂವರೆ ವರ್ಷ ಮಾತ್ರ ಒಂದೂವರೆ ದಿನ ಯಾರ್ಯಾರು ಎಷ್ಟೆಷ್ಟು ಪಿ ಎಚ್ ಡಿ ಮಾಡಿದವರು ಇವರು ಒಂದೂವರೆ ದಿನದಲ್ಲೇ ಸಾಕಷ್ಟು ಪಿ ಎಚ್ ಡಿಗಳನ್ನು ಮೀರಿಸಿದಂಥ ಒಬ್ಬ ಮಹಾನ್ ವ್ಯಕ್ತಿ ಇವರು ಬಡತನದಲ್ಲಿ ಜನಿಸಿ ಒಬ್ಬ ಅಗಾಧವಾದ ಪಾಂಡಿತ್ಯವನ್ನು ತಮ್ಮ ಸ್ವಯಂಕೃತವಾಗಿ ಅವರೇನು ಯಾವುದೇ ಯೂನಿವರ್ಸಿಟಿಗಳಿಲ್ಲ ಅಥವಾ ಕಾಲೇಜುಗಳಿಲ್ಲ ಒಂದೂವರೆ ದಿನದಲ್ಲಿ ಸಾಕಷ್ಟು ಅವರು ಜನರಿಂದ ಏನು ಹೇಳ್ತಾರೆ ಒಂದು ಕಡೆ ನಮ್ಮ ಇವರು ಜನರ ಒಳಗಡೆ ಬೆರೀತು ಜನರ ಅಹ್ವಾಲಗಳನ್ನು ಸ್ವೀಕರಿಸಿ ಜನರ ನಡೀತಕ್ಕಂಥ ನಮ್ಮ ದೌರ್ಜನ್ಯವನ್ನು ಖಂಡಿಸಿ ಅದರ ಮೇಲೆ ಸಾಹಿತ್ಯನ ಬರೀತಾರ ಮತ್ತು ಈ ಬಡತನದಲ್ಲಿದ್ದಂಥ ಸಣ್ಣ ಪುಟ್ಟ ಎಲ್ಲ ಮೇನದ ಜಾತಿಗಳನ್ನು ಒಗ್ಗೂಡಿಸಿ ಒಂದು ಹೋರಾಟದ ಕಿಚ್ಚನ್ನು ಹಚ್ಚಿದಂಥ ಮಹಾನ್ ಲೋಕಶಾಹಿದವರಿಗೆ ನಾವು ನಮ್ಮ ಬಹುಜನ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಮತ್ತು ಎಲ್ಲ ನಮ್ಮ ಈ ಬಿಜಾಪುರ ಜಿಲ್ಲೆಯಿಂದ ಅವರ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತೇವೆ ಮತ್ತು ಅವರ ನಡೆ ನುಡಿಗಳನ್ನು ಯಾವುದೇ ಜಾತಿಗೆ ಅಲ್ಲ ಅವರು ಬರೇ ನೀವು ಅಷ್ಟೇ ಅಲ್ಲ ಎಲ್ಲ ಮಹಾನ್ ಚೇತನ ಇಡೀ ದೇಶದ ಅವರು ಅಣ್ಣ ಸಾ ಅಣ್ಣ ಸಾಹೇಬ್ ಬಾಬೋರು ಸೊ ಅಂಥ ವ್ಯಕ್ತಿಯನ್ನು ಆಗಲೇ ನಮ್ಮ ಸಹೋದರ ಹೇಳಿದಂತೆ ಸರ್ಕಾರದ ಪ್ರತಿನಿಧಿಗಳಿಗೆ ನಮ್ಮ ಜನಪ್ರತಿನಿಧಿಗಳು ಬಂದಿದ್ದಾರೆ ಅವರು ಸರ್ಕಾರದ ಒಂದು ಅವಿಭಾಜ್ಯ ಅಂಗ ಸೊ ಅವರು ಇದನ್ನ ರಾಜಶೇಖರ್ ಪುರಿ ಅವರು ಮತ್ತು ಇದನ್ನ ಚರ್ಚೆ ಮಾಡ್ಬೇಕು ನೀವು ನೀವು ಕಮಿಷನರ್ ಆಫೀಸ್ನಲ್ಲಿ ಚರ್ಚೆ ಮಾಡಿ ಇದರ ಬಗ್ಗೆ ನೀವು ಕೂಲಂಕುಷವಾಗಿ ಚರ್ಚೆ ಮಾಡಿ ಯಾಕಂದ್ರೆ ಪ್ರತಿ ವರ್ಷ ಜನ ಇಲ್ಲ ಅಂತೇಳಿ ನೀವು ಅದನ್ನ ನೆಗ್ಲೆಕ್ಟ್ ಮಾಡ್ಬೇಡ್ರಿ ಇವು ಯಾಕಂದ್ರೆ ಎಲ್ಲ ಇಡೀ ದೇಶಕ್ಕೆ ಬೇಕಾದಂತ ವ್ಯಕ್ತಿ ಆ ವ್ಯಕ್ತಿಯನ್ನ ಸರ್ಕಾರಿ ಗೌರವ ಪೂರ್ವಕೆ ಮಾಡಿದ್ರೆ ನಮ್ಮ ಎಲ್ಲ ಸಮಾಜಕ್ಕೆ ತುಳಿತಕ್ಕೆ ಒಳಗಾಡದವರ ಒಳಗಂತ ಜನರಿಗೆ ಒಂದು ನ್ಯಾಯ ಕೊಡ್ತದೆ ಸೊ ಅದನ್ನು ಗಮನದಲ್ಲಿ ಇಟ್ಕೊಂಡು ಅವರ ಜಯಂತಿಯನ್ನು ಸರ್ಕಾರವೇ ಅದನ್ನ ನಡೆಸ್ಕೊಡ್ಬೇಕಂತ ಹೇಳಿ ನಮ್ಮೆರಡು ಮಾತುಗಳನ್ನು ಮುಗಿಸ್ತೇನೆ ಜೈ ಭೀಮ್ ಜೈ ಪ್ರಬುದ್ಧ ಭಾರತ ರಾಜಶೇಖರ್ ಪುದ್ರಿ ಬಹುಜನ ದಲಿತ ಸಂಘರ್ಷ ಸಮಿತಿ ಉತ್ತರ ಕರ್ನಾಟಕ ಅಧ್ಯಕ್ಷರು ಸಮಸ್ತ ಜನತೆಗೆ ಲೋಕಶಾಹಿ ಅನ್ನಾಭಾವ್ ಸಾಠಿ ನೂರನೇ ನೂರ ನಾಲ್ಕನೇ ವರ್ಷದ ಜಯಂತ್ಯ ಶುಭಾಶಯಗಳನ್ನು ತಿಳಿಸುತ್ತಾ ಹಿಂದುಳಿದ ಸಮಾಜದಲ್ಲಿ ದಲಿತ ಸಮಾಜದಲ್ಲಿ ಇಂಥ ಸಾಕಷ್ಟು ಮಹಾನ್ ವ್ಯಕ್ತಿಗಳಿದ್ದಾರೆ ಯಾಕೆಂದರೆ ಅವರು ಒಂದೂವರೆ ದಿವಸ ಸ್ಕೂಲಿಗೆ ಹೋಗಿದ್ದಾರೆ ಅಂತವರು ಕೆಲವೊಂದು ಚರಿತ್ರೆ ಪುಸ್ತಕದಲ್ಲಿ ನಾನು ಕೂಡ ಓದಿದ್ದೀನಿ ಒಂದೂವರೆ ದಿವಸ ಶಿಕ್ಷಣಕ್ಕಾಗಿ ಅವರು ಪರಿತಪಿಸಿ ಒಂದೂವರೆ ದಿವಸದಿಂದ ಹೊರಗೆ ಬಿದ್ದು ತಮ್ಮದೇ ಆದಂಥ ಒಂದು ದುಡಿಮೆ ಮಾಡ್ಕೊಳ್ತಾ ಒಬ್ಬ ಸಾಹಿತಿಯಾಗಿ ಬೆಳಿತಾರಪ್ಪ ಅಂತಂದರೆ ಇದು ಸಾಮಾನ್ಯ ಮಾತಲ್ಲ ರಾಷ್ಟ್ರ ಮಟ್ಟದಲ್ಲಿ ಕೂಡ ಬೆಳೆದಂಥ ಮಹಾನ್ ವ್ಯಕ್ತಿ ಅನ್ನ ಸಾಟೆ ಅವರು ನಾವು ಹಿಂದುಳಿದವರು ದಲಿತರು ಅಲ್ಪಸಂಖ್ಯಾತರು ಅನ್ಕೋತ ಬರೀ ನಾವು ನಾವು ಹಿಂದುಳಿದವ್ರು ಹಿಂದುಳಿದವ್ರು ಅನ್ಕೋತ ಹೋಗೋದು ಬೇಡ ಪ್ರತಿಯೊಂದು ಹಿಂದುಳಿದ ಸಮಾಜದಲ್ಲಿ ಮಹಾನ್ ವ್ಯಕ್ತಿಗಳಿದ್ದಾರೆ ಯಾವ ಯಾವ ರೀತಿ ಲೋ ಅನ್ನ ಸಾಟೆ ಅವರು ಇದ್ದಾರ ಈ ರೀತಿ ಪ್ರತಿಯೊಂದು ಸಮ ಸಮುದಾಯದಲ್ಲಿ ಇದ್ದಾರೆ ಅಂಥವ್ರ ಆದರ್ಶಗಳನ್ನು ನಾವು ಒಳಗೊಂಡು ಆದರ್ಶಗಳನ್ನು ಒಳಗೊಂಡು ಸಮಾಜವನ್ನು ಸುಧಾರಣೆ ಮಾಡ್ಕೊತ ಹೋಗ್ಬೇಕು ನಾವು ಯಾಕಂದ್ರೆ ಸರ್ಕಾರ ಸೌಲಭ್ಯಗಳು ಸಾಕಷ್ಟು ಎಲ್ಲರಿಗೂ ಇದಾವೆ ಈಗಾಗಲೇ ನಾವು ಸಮಾಜ ಬರೀ ಹಿಂದುಳಿದೈತಿ ಹಿಂದುಳದೈತೆ ಅಂತ ಹೇಳಿ ವಿದ್ಯೆಯಿಂದ ವಂಚಿತರಾಗದೆ ಪ್ರತಿಯೊಬ್ಬರು ವಿದ್ಯಾವಂತರಾಗಿ ಇಂಥ ಮಹಾನ್ ವ್ಯಕ್ತಿಗಳ ಇತಿಹಾಸಗಳನ್ನು ಓದಬೇಕು ಮತ್ತು ಇನ್ನೂ ಸಾಕಷ್ಟು ಮಹಾನ್ ವ್ಯಕ್ತಿಗಳು ಇಂಥವ್ರು ಹಿಂದುಳಿದ ಸಮಾಜದಲ್ಲಿದ್ದಾರೆ ಅಂಥ ವಿಷಯಗಳನ್ನೆಲ್ಲ ಹೊರಗೆ ತರಬೇಕು ಯಾಕಂದ್ರೆ ಮೇಲ್ಜಾತಿ ಅನ್ನುವಂಥ ಕೆಲವೊಂದು ಕುತಂತ್ರಿಗಳಿಂದ ಇಂಥ ಮಹಾನ್ ವ್ಯಕ್ತಿಗಳು ಪ್ರತಿಯೊಂದು ಸಮುದಾಯದಲ್ಲಿ ಮುಚ್ಕೊಂಡು ಹೋಗಿಬಿಟ್ಟಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಏನವರು ಸಂವಿಧಾನವೇನಿದೆಯಲ್ಲ ಅದರಲ್ಲಿ ಎಲ್ಲರಿಗೂ ಅವಕಾಶ ಕೊಟ್ಟಾರವರು ನಾವು ಅದನ್ನು ಸರಿಯಾಗಿ ಆ ಸಂವಿಧಾನ ಬಗ್ಗೆ ತಿಳ್ಕೊಂಡು ಸರಿಯಾಗಿ ನಾವು ಅದನ್ನು ಅಳವಡಿಸಿಕೊಂಡು ಸಮುದಾಯಗಳನ್ನು ಮುಂಚೂಣಿಯಲ್ಲಿ ತರುವಂಥ ನಾವು ಒಳ್ಳೆಯ ಕೆಲಸಗಳನ್ನು ಮಾಡೋಣ ಅಂತ ಹೇಳಿ ಮತ್ತೊಮ್ಮೆ ಲೋಕ್ ಶಾಹೀರ್ ಅನ್ನಭಾವ್ ಸಾಠೆ ಅವರ ನೂರ ನಾಲ್ಕನೇ ಜಯಂತಿ ಉತ್ಸವ ಶುಭಾಶಯಗಳನ್ನು ತಿಳಿಸಲು ಬಯಸ್ತೀನಿ ರಾಜಶೇಖರ್ ಕುರಿಯವರು ವಾರ್ಡ್ ನಂಬರ್ ಮೂವತ್ತೈದು ಮಹಾನಗರ ಪಾಲಿಕೆ ಸದಸ್ಯ ದಲಿತ ಸಂಘರ ಸಮಿತಿಯ ಪದಾಧಿಕಾರಿಗಳು ಹಾಗೂ ದಲಿತ ಒಕ್ಕೂಟ ಸಮಿತಿ ಜಿಲ್ಲಾ ಘಟಕ ವಿಜಾಪುರದಲ್ಲಿ ಇವತ್ತು ಒಂದು ನೂರ ನಾಲ್ಕನೇ ಜಯಂತಿ ಉತ್ಸವ ಕಾರ್ಯಕ್ರಮವನ್ನು ಇಲ್ಲಿ ಸ್ಟೇಡಿಯಂ ಮತ್ತು ಸರ್ಕಾರದಲ್ಲಿ ನಡೆಯುತ್ತಿದೆ ಇದಕ್ಕೆ ಮಾತನ ಸಮಾಜದ ಅನ್ನಭಾವ್ ಸಾಠೆ ಮರಾಠಿ ಸಾಹಿತ್ಯಕಾರ ಇವರ ಮೂಲ ಹೆಸರು ತುಕಾರಾಮ ಇವರು ಜನ್ಮ ಸಾ ಮಹಾರಾಷ್ಟ್ರ ರಾಜ್ಯದ ಸಾಂಗ್ಲಿ ಜಿಲ್ಲೆ ವಾಳ್ವಾ ತಾಲೂಕು ವಾಟೆಗಾವದಲ್ಲಿ ಜನ್ಮ ಆಯಿತು ಇವರು ಹತ್ತೊಂಬತ್ತು ನೂರ ಇಪ್ಪತ್ತರಲ್ಲಿ ಜನಿಸಿದರು ಇವರು ಅನೇಕ ಕಾದಂಬರಿ ಕಥಾ ಲವಣಿ ಇವೆಲ್ಲ ಬರೆದರು ಕಡು ಪರಿಸ್ಥಿತಿಯಲ್ಲಿ ಇವರು ವಾಟೆಗಾವಿಂದ ಮುಂಬೈಗೆ ತನ್ನ ಫ್ಯಾಮಿಲಿ ಸಮೇತ ನಾಲ್ಕು ತಿಂಗಳು ನಡ್ಕೊತ ಹೋಗಿ ಹೋಗಿದ್ದಂಥ ಇತಿಹಾಸ ಅನ್ನಬಾ ಸಾಟೆ ಅವ್ರಿಗಿದೆ ಇವರು ಕೇವಲ ಒಂದೂವರೆ ದಿವಸ ಶಿಕ್ಷಣ ಪಡೆದುಕೊಂಡು ಅವರು ಈ ಭಾರತ ದೇಶಕ್ಕೆಲ್ಲ ವಿದೇಶಗಳೇ ಸಹಿತ ಇವರು ಪರಿಚಿತರಾಗಿದ್ದಾರೆ ಇವರು ಸಾಟೆ ಅವರು ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ ಮುಂಬೈನ ಚಿರಾಗ್ ನಗರದಲ್ಲಿ ಮುಂಬೈನ ಜೋಪಾಡಪೇಟೆ ಚಿರಾಗ್ ನಗರದಲ್ಲಿ ಇವರು ಮೃತ್ಯು ಆಗುತ್ತಾರೆ ಇವರು ಸಾಹಿತ್ಯ ಸಾಮ್ರಾಟ್ ಲೋಕ ಸಾಹಿ ಹಾಗೂ ಸಾಹಿತ್ಯ ರತ್ನ ಇವರು ಮರಾಠಿ ಸಾಹಿತ್ಯಕಾರ ಇವರು ಇವರು ನಮ್ಮ ದೇಶದ ಸಾಹಿತ್ಯದಲ್ಲಿ ಅನೇಕರು ಹೋಗಿದ್ದಾರೆ ಅದಕ್ಕೆ ಇವರು ಅನ್ನ ಅವರು ಇದ್ದಾರೆ ಇವತ್ತು ಜಯಂತಿ ಉತ್ಸವ ಕಾರ್ಯಕ್ರಮ ಕೃಷ್ಣ ದೇವಕೊಳೆ ಕೃಷ್ಣ ದೇವಕೊಳೆ ಇದು ಹೆಚ್ಚಿನ ಸುದ್ದಿಗಾಗಿ ನಮ್ಮ ನ್ಯೂಸ್ ಲೆವೆನ್ ಕರ್ನಾಟಕ ಚಾನೆಲ್ಗೆ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ